ಸರ್ ಇದೆಲ್ಲ ವಾರ್ಡ್ರೋಬ್ ಅನ್ಕೊಂಡ್ರಾ? ವಾರ್ಡ್ರೋಬ್ ಥರನೇ, ಆದರೆ ವಾರ್ಡ್ರೋಬ್ ಅಲ್ಲ ಸರ್. ಇದು ನಾವು ಟಾಯ್ಲೆಟ್ಗೆ ಒಂದು ಇದನ್ನು ಡೋರ್ ಮಾಡಿದ್ದೀವಿ, ಪ್ಲಸ್ ಇಲ್ಲಿ ವಾರ್ಡ್ರೋಬ್ಸ್ಗಳಿಗೆ ಡೋರ್ ಮಾಡಿದ್ದೀವಿ ಸರ್. ಸರ್, ಇಪ್ಪತ್ತೈದು ವರ್ಷದ ಹಳೆ ಮನೆನ ಈಗಿನ ಹೊಸ ಮನೆ ಥರ ರಾಯಲ್ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಹೇಗೆ ನಾವು ಮಾಡಿದ್ದೀವಿ ಅಂತ ಈ ವಿಡಿಯೋದ ಡೀಟೇಲಾಗಿ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ ಸರ್. ಸರ್, ನಿಮ್ಮ ಮನೆ ಯಾರ ಥರ ಕಟ್ಸಿ ಸರ್, ನಿಮ್ಮ ಮನೇನು ಈ ಥರ ಲಕ್ಸುರಿಯಸ್ ಆಗಿ ಕಾಣಬೇಕಾ? ನಮ್ಮ ಹತ್ರ ಅಲ್ಯೂಮಿನಿಯಂ ಇಂಟೀರಿಯರ್ ಮಾಡಿಸಿ ಸರ್. ಸರ್, ನಿಮ್ದು ಹಳೆ ಮನೆ ಇರಲಿ ಹೊಸ ಮನೆ ಇರಲಿ ಸರ್, ಒನ್ ಟೈಮ್ ಇನ್ವೆಸ್ಟ್ ಮಾಡಿ ಲೈಫ್ ಟೈಮ್ ಯೂಸ್ ಮಾಡುವಂಥ ಅಲ್ಯೂಮಿನಿಯಂ ಇಂಟೀರಿಯರ್ ನಾವು ಮಾಡ್ಕೊಡ್ತೀವಿ ಸರ್. ಸರ್, ನಿಮ್ದು ಹಳೆ ಮನೆ ಐತಾ, ನಿಮಗೆ ಹೊಸ ಮನೆ ಥರ ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡ್ರಾ ಸರ್, ನಾವು ಮಾಡ್ಕೊಡ್ತೀವಿ ಸರ್. ನಮ್ಮದು ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಇದೆ. ಅಲ್ಯೂಮಿನಿಯಂ ಇಂಟೀರಿಯರ್ಸಲ್ಲಿ ನಿಮಗೆ ಟೋಟಲ್ ಮನೆ ಚೇಂಜ್ ಮಾಡಬೇಕಾ, ಮಾಡ್ಕೊಡ್ತೀವಿ ಸರ್. ನಮಸ್ಕಾರ ಕನ್ನಡಿಗರೇ, ನಾವು ಡಿ ಎಂ ಮಾಡ್ಯುಲರ್ ಸ್ಟುಡಿಯೋನ ಹರೀಶ್ ಗೌಡ ಅಂತ. ಸ್ನೇಹಿತರೆ, ಇಪ್ಪತ್ತು ಇಪ್ಪತ್ತೈದು ವರ್ಷ ಹಳೆ ಮನೇನ ಹೊಸ ಮನೆಯಾಗಿ ಹೇಗೆ ನಾವು ರಿನೋವೇಷನ್ ಮಾಡಿದ್ದೀವಿ ಅಂತ ಕಂಪ್ಲೀಟಾಗಿ ನಿಮ್ಗೆ ತೋರಿಸ್ಕೊಡ್ತೀನಿ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಬನ್ನಿ ಸರ್, ನೋಡಿ, ಇದು ಇಪ್ಪತ್ತೈದು ವರ್ಷದ ಹಳೆ ಮನೆನ ಹೇಗೆ ರಾಯಲ್ ಆಗಿ ನಾವು ಇಂಟೀರಿಯರ್ಸ್ ಮಾಡಿದ್ದೀವಿ. ಮತ್ತು ಸ್ನೇಹಿತರೆ, ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಇಪ್ಪತ್ತೈದು ವರ್ಷದಿಂದ ನಮಗೆ ಗ್ಲಾಸ್ ಇತ್ತು ಇಲ್ಲಿ. ಮತ್ತು ಹಳೇದು ಒಂದು ಗ್ಲಾಸು, ಇಲ್ಲಿ ಪಾರ್ಟೇಷನ್ಸ್ ಏನೂ ಇರಲಿಲ್ಲ. ಬಟ್ ಇಲ್ಲಿ ನಾವೊಂದು ಅಲ್ಯೂಮಿನಿಯಮಲ್ಲಿ ಪಾರ್ಟೇಷನ್ಸ್ ಕ್ರಿಯೇಟ್ ಮಾಡಿ ಇದೊಂದು ಯೂನಿಕ್ ಆಗಿ ಈಗಿನ ಟ್ರೆಂಡ್ ಆಗಿ ಒಂದು ಯೂನಿಕ್ ಕ್ರಿಯೇಟ್ ಮಾಡಿದ್ದೀವಿ ನಾವಿಲ್ಲಿ. ಇಲ್ಲಿ ನೋಡ್ತಾ ಇದ್ರಲ್ಲ, ಫುಲ್ ಪಾಲಿಕಾರ್ಬೊನೇಟ್ ಯೂಸ್ ಮಾಡಿದ್ದೀವಿ ಸರ್. ಇದು ವಾಟರ್ ಪ್ರೂಫು, ಫೈರ್ ಪ್ರೂಫು, ಮತ್ತು ಗೋಡೆ ಮೇಲೆ ಮಕ್ಕಳು ಬರೀತಾರೆ, ಒರ್ಸೋಕ್ಕಾಗಲ್ಲ, ಅದು ಒಂದು ಟೆನ್ಷನ್ಸ್ ಇರುತ್ತೆ ಸರ್. ಇದು ವಾಷಬಲ್ ಸರ್. ಇದು ನೀವು ಎಲ್ಲಿ ಏನು ಬೇಕಾದ್ರೂ ಬರೀರಿ, ವಾಶ್ ಮಾಡಿ. ಮತ್ತು ಇಲ್ಲಿಗೆ ಇನ್ನು ಬರ್ತಾ ಇದ್ದಂಗೆ ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ ಸರ್, ಇಷ್ಟು T V unit with aluminium ಮೆಟೀರಿಯಲ್ಸಲ್ಲಿ ನಾವು ಕ್ರಿಯೇಟ್ ಮಾಡಿರುವಂಥದ್ದು ಇದೆಲ್ಲನೂ. ಇವೆಲ್ಲ ಏನು ನೋಡ್ತಾ ಇದ್ದಾರೆ, ಇದು ಯಾವುದು ವುಡ್ ಅಲ್ಲ ಸರ್, ಇದು ಇದು ಅಲ್ಯೂಮಿನಿಯಂ ಸರ್. ಇದು ಸರ್ ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇದು ಪ್ಯೂರ್ ಅಲ್ಯೂಮಿನಿಯಮಲ್ಲಿ ಮಾಡುವಂಥ ಟಿ ವಿ ಯೂನಿಟ್ಟು. ಇಲ್ಲಿ ಇಲ್ಲೂ ಕೂಡ ಝೀರೋ ಪರ್ಸೆಂಟ್ ವುಡ್ ಯೂಸ್ ಮಾಡಿದ್ದೀವಿ ಸರ್. ಇದು ಕೂಡ ನಿಮಗೀಗ ಮೈಂಡಲ್ಲಿ ಬರ್ಬೋದು ಸರ್, ಇದು ಶಾಕ್ ಪ್ರೂಫಾ, ವೆಯ್ಟ್ ತಡೆಯುತ್ತಾ ಅಂತ. ಬನ್ನಿ ಸರ್, ಇದು ವೆಯ್ಟ್ ತಡೆಯುತ್ತಾ ಅಂತ ತೋರಿಸ್ಕೊಡ್ತೀನಿ ಸರ್. ನೋಡಿ, ಇವರು ಅರವತ್ತು ಕೆ ಜಿ ಇದ್ದಾನೆ ಸರ್. ಇದು ಕೆಪಾಸಿಟಿ ಬಂದು ನಿಮಗೆ ಇನ್ನೂರಿಂದ ಮುನ್ನೂರು ಕೆ ಜಿ ತನಕ ಇದ್ರ ಮೇಲೆ ಲೋಡ್ ತಡಿಬೋದು ಸರ್. ನೀವು ನಿಮ್ಮ ಮುಂದೆನೇ ತೋರಿಸ್ತಾ ಇದ್ದೀನಿ. ಇದು ಕೂಡ ಅಲ್ಯೂಮಿನಿಯಮಲ್ಲೇ ಮಾಡಿರುವಂಥದ್ದು ಸರ್, ಝೀರೋ ಪರ್ಸೆಂಟ್ ವುಡ್ಡು. ಇದು shock proof, water proof sir. ಇದು ಖಾಲಿ ಇತ್ತು ಇದೆಲ್ಲನೂ. ಈ ಮನೆಗೆ ಈಗಿನ ಟ್ರೆಂಡಾಗಿ ಏನು ಬೇಕು ಅಂತ ಹೇಳಿ ನಾವು ಕ್ರಿಯೇಟ್ ಮಾಡುವಂಥ ಪಾರ್ಟೇಷನ್ಸ್ ಕೂಡ ಇದೆ. ಇಲ್ಲಿ ಕೂಡ ಒಂದು ಸ್ಟೋರೇಜ್ ಕೂಡ ಮಾಡಿದ್ದೀವಿ ಸರ್. ಬನ್ನಿ ಸರ್, ತೋರಿಸ್ತೀನಿ ನಿಮಗೆ ಸರ್. ಇದೆಲ್ಲ ಐಟಮ್ಸ್ ಕೂಡ ಕಾಕ್ರಿ ಯೂನಿಟ್ಸ್ ಒಂದು ಕ್ರಿಯೇಟ್ ಮಾಡಿದ್ದೀವಿ ಇಲ್ಲಿ. ಇಲ್ಲೂ ಕೂಡ ನಾವು ಎಲ್ಲೂ ಜಾಗ ವೇಸ್ಟ್ ಮಾಡದೆ ಕೊರೋನಾ ಕಾಕ್ರಿ ಯೂನಿಟ್ಸ್ ಮಾಡಿದ್ದೀವಿ. ಇನ್ನು ವಾಶ್ ಬೇಸಿನ್ ಕೂಡ ಅಷ್ಟೇ ಸರ್, ಟ್ರೆಂಡ್ ಆಗಿರಲಿ ಅಂತೇಳಿ ಇಲ್ಲಿ ವಾಶ್ ಬೇಸಿನ್ ಕೂಡ ನಾವು ಅಲ್ಯೂಮಿನಿಯಮ್ಸ್ ಮೆಟಲ್ಸೇ ಯೂಸ್ ಮಾಡಿ ಇಲ್ಲೊಂದು ವಾಶ್ ಬೇಸಿನ್ಸ್ ಕೂಡ ಕ್ರಿಯೇಟ್ ಮಾಡಿದ್ದೀವಿ ಸರ್ ಇಲ್ಲಿ. ಸರ್, ಇಲ್ಲಿ ತನಕ ಈಗ ಹಾಲ್ ನೋಡಿದ್ರ, ಬನ್ನಿ ಸರ್, ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಇದ್ದಂಥ ಕಿಚನ್ನ ಈಗಿನ ಮಾಡ್ಯುಲರ್ ಕಿಚನ್ ಆಗಿ ಹೇಗೆ ನಾವು ಕನ್ವರ್ಟ್ ಮಾಡಿದ್ದೀವಿ ಅಲ್ಯೂಮಿನಿಯಂ ಇಂಟೀರಿಯರ್ಸ್ ಅಂತ ತೋರಿಸ್ಕೊಡ್ತೀನಿ ಸರ್. ಇಲ್ಲಿ ಏನು ನೋಡ್ತಾ ಇದ್ದೀರಲ್ಲ, ಇದೆಲ್ಲ ಮಾಡ್ಯುಲರ್ ಅಲ್ಯೂಮಿನಿಯಂ ಕಿಚನ್ಸ್ ಸರ್. ಇಲ್ಲಿ ಯೂಸ್ ಮಾಡಿರುವಂಥ ಝೀರೋ ಪರ್ಸೆಂಟ್ ವುಡ್ಡು, ಇದೆಲ್ಲ ಫುಲ್ ಅಲ್ಯೂಮಿನಿಯಮ್ಸೇ ಸರ್. ಇನ್ಕ್ಲೂಡಿಂಗ್ ನೀವು ನೋಡ್ತಾ ಇದ್ದೀರಾ ಎಸ್ ಎಸ್ ಬ್ಯಾಸ್ಕೆಟ್ಸ್ ಯೂಸ್ ಮಾಡಿರುವಂಥದ್ದು, ಮತ್ತು ಟ್ಯಾಂಡಮ್ ಬಾಕ್ಸಸ್ಗಳು ಯೂಸ್ ಮಾಡಿರುವಂಥದ್ದು, ಎಲ್ಲ ಝೀರೋ ಪರ್ಸೆಂಟ್ ವುಡ್ಡು ಸರ್. ಇದೆಲ್ಲ ಪ್ಯೂರ್ ಅಲ್ಯೂಮಿನಿಯಮು. ಇವು ಪ್ಯೂರ್ ಅಲ್ಯೂಮಿನಿಯಮಲ್ಲಿ ಮಾಡ್ಯುಲರ್ ಕಿಚನ್ಸ್ನ ಕ್ರಿಯೇಟ್ ಮಾಡಿದ್ದೀವಿ ಸರ್ ಇಲ್ಲೆಲ್ಲ. ಸರ್, ಕಿಚನ್ ನೋಡಿದ್ರಾ, ಇಲ್ಲಿ ಬನ್ನಿ ಸರ್, ಇಲ್ಲಿ ಪ್ಯಾಸೇಜಲ್ಲಿ ತೋರಿಸ್ತಾ ಇದ್ದೀನಿ ಸರ್. ಇಲ್ಲೆಲ್ಲ ಏನು ನೋಡ್ತಾ ಇದ್ದಾರೆ, ವುಡ್ ಅಂದ್ಕೊಂಡ್ರೆ ವುಡ್ಡಲ್ಲ ಸರ್ ಇದು. ಇದು ಕೂಡ ಪಾಲಿಕಾರ್ಬನೇಟ್ ಶೀಟೆ.
ನೀವು ಇಲ್ಲಿ ಏನು ನೋಡ್ತಾ ಇದ್ದೀರಾ, ಇಲ್ಲೂ ಕೂಡ ಅಷ್ಟೇ ನಾವು ಜೀರೋ ಪರ್ಸೆಂಟ್ ವುಡ್ ಯೂಸ್ ಮಾಡಿರುವಂಥದ್ದು. ಎಲ್ಲ ಪಾಲಿಕಾರ್ಬನೇಟ್ ಶೀಟು. ಇದು ಕೂಡ ಇಲ್ಲಿ ಹಳೆ ಗೋಡೆ ಇತ್ತು ಸರ್. ಈ ಗೋಡೆ ಕೂಡ ನಾವು ಒಂದು ಯೂನಿಕ್ ಆಗಿರಲಿ ಅಂತೇಳಿ ಡಿಸೈನ್ ಕ್ರಿಯೇಟ್ ಮಾಡಿದ್ದೀವಿ ಸರ್ ಇಲ್ಲಿ. ಸರ್, ನೆಕ್ಸ್ಟ್ ಇಲ್ಲಿ ಬಂದಂಥ ಇಲ್ಲೂ ಕೂಡ ನಮಗೆ ಪ್ಯಾಸೇಜಲ್ಲಿ ಜಾಗ ಇತ್ತು ಸರ್ ಇಲ್ಲಿ. ಇಲ್ಲೂ ಕೂಡ ನಾವು ಎಲ್ಲೂ ಜಾಗ ವೇಸ್ಟ್ ಮಾಡದೆ ಅಲ್ಲಿ ಲಾಫ್ಟು ಬೇಕಾಗಿರೋಂಥ ಡೋರ್ ಮಾಡಿದ್ದೀವಿ. ಮತ್ತು ಇಲ್ಲೂ ಅಷ್ಟೇ ಸರ್, ಬಾ ನಿಮಗೆ ಐಟಮ್ಸ್ ಇಟ್ಕೊಳ್ಳೋಕ್ಕಾಗಲಿ, ಡೋರ್ಸ್ ಆಗಲಿ, ಇಲ್ಲೂ ಕೂಡ ಒಂದು ಬಾಕ್ಸ್ ಕ್ರಿಯೇಟ್ ಮಾಡಿದ್ದೀವಿ ಸರ್. ಇಲ್ಲೂ ಕೂಡ ನಾವು ಜೀರೋ ಪರ್ಸೆಂಟ್ ಜ ಇದು ಜಾಗ ವೇಸ್ಟ್ ಮಾಡದೆ ಎಲ್ಲ ಕೂಡ ನಾವು ಯೂಸ್ ಮಾಡಿರುವಂಥ ಸರ್. ಸರ್ ನೋಡಿ, ಇಲ್ಲಿ ಕೂಡ ಖಾಲಿ ಇತ್ತು ಸರ್ ಈ ರೂಮು ಕೂಡ. ಇಲ್ಲೂ ಕೂಡ ವಾಲ್ಸ್ಗೆ ಎಲ್ಲೂ ನಾವು ಪೇಂಟ್ ಮಾಡಿಸ್ತೇವೆ, ಫುಲ್ ಪಾಲಿಕಾರ್ಬನೇಟ್ ಶೀಟ್ ಯೂಸ್ ಮಾಡಿ. ಇಲ್ಲೂ ಕೂಡ ಅಲ್ಯೂಮಿನಿಯಮ್ದು ನಾವು ವಾರ್ಡ್ರೋಬ್ಸ್ ಕ್ರಿಯೇಟ್ ಮಾಡಿದ್ದೀವಿ ಸರ್. ಇಲ್ಲೇನು ನೋಡ್ತಾ ಇದ್ದೀರಲ್ಲ, ಎಲ್ಲ pure aluminium sir, including dressing tables ಕೊಟ್ಟಿದ್ದೀವಿ. ಇಲ್ಲೂ ಕೂಡ ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಕೊಟ್ಟಿದ್ದೀವಿ. ನೋಡಿ ಸರ್, ಡಿಸೈನ್ಸ್ ಕೂಡ ಒಂದು ಯೂನಿಕ್ ಆಗಿರಲಿ ಅಂತ ಇಲ್ಲಿಗೆ ಸೂಟಬಲ್ ಆಗುವಂಥ ಒಂದು ಡಿಸೈನ್ಸ್ ಕೂಡ ನಾವು ಕ್ರಿಯೇಟ್ ಮಾಡಿ ವಿತ್ ಸ್ಲೈಡಿಂಗ್ ವಾರ್ಡ್ರೋಬ್ಸ್ ಮಾಡಿದ್ದೀವಿ ಸರ್ ನಾವು. ಸರ್, ನಿಮ್ಗೆ ಅಲ್ಲಿ ಸ್ಲೈಡಿಂಗ್ ವಾರ್ಡ್ರೋಬ್ ತೋರಿಸ್ಕೊಟ್ಟೆ. ಈ ರೂಮಲ್ಲಿ ನೀವು ಏನೇನು ನೋಡ್ತಾ ಇದ್ದೀರಾ, ಇದೆಲ್ಲನೂ ಡೋರ್ಸಲ್ಲಿ ಮಾಡಿರುವಂಥ ನಾವು ವಾರ್ಡ್ರೋಬ್ಸು ಸರ್. ಇವೆಲ್ಲ ಇನ್ಕ್ಲೂಡಿಂಗ್ ನೋಡಿ, ಇಲ್ಲಿ ಮಿರರ್ ಕೂಡ ಕೊಟ್ಟಿದ್ದೀವಿ. ಡ್ರೆಸ್ಸಿಂಗ್ ಟೇಬಲ್ ಜಾಗ ಇಲ್ಲ ಅಂತೇಳಿ ಡೋರಲ್ಲಿ ನಾವು ಮಿರರ್ ಕೂಡ ಫಿಟ್ ಮಾಡಿದ್ದೀವಿ. ಇದೆಲ್ಲ ಡೋರ್ ಸೆಕ್ಷನ್, ಇದು ಕೂಡ ಅಲ್ಯೂಮಿನಿಯಮಲ್ಲಿ ಮಾಡಿರುವಂಥ ಸರ್. ಇವೆಲ್ಲ ಡೋರ್ಸ್ಗೂ ಮತ್ತು ಲಾಫ್ಟ್ಸ್ ಮಾಡಿರೋ ಸರ್ ಇದು. ಸರ್, ಇನ್ನು ರೂಮ್ಸ್ಗಳಿಗೆ ಬಂದರೆ ನೋಡಿ ಸರ್, ಇದು ವಾಲ್ ಇಲ್ಲೂ ಕೂಡ ನಾವು ಪೇಂಟ್ ಯೂಸ್ ಮಾಡಿಲ್ಲ ಸರ್. ಇಲ್ಲೂ ಕೂಡ ಪಾಲಿಕಾರ್ಬನೇಟ್ ಶೀಟ್ ಯೂಸ್ ಮಾಡಿದ್ದೀವಿ ಸರ್. ಸರ್, ಇದೆಲ್ಲ ವಾರ್ಡ್ರೋಬ್ ಅನ್ಕೊಂಡ್ರಾ? ವಾರ್ಡ್ರೋಬ್ ಥರನೇ, ಆದರೆ ವಾರ್ಡ್ರೋಬ್ ಅಲ್ಲ ಸರ್. ಇದು ನಾವು ಟಾಯ್ಲೆಟ್ಗೆ ಒಂದು ಹಿಡನ್ ಡೋರ್ ಮಾಡಿದ್ದೀವಿ, ಪ್ಲಸ್ ಇಲ್ಲಿ ವಾರ್ಡ್ರೋಬ್ಸ್ಗಳಿಗೆ ಡೋರ್ ಮಾಡಿದ್ದೀವಿ ಸರ್. ಸರ್, ಇದೆಲ್ಲ ಖಾಲಿ ಜಾಗ ಇತ್ತು, ಇಲ್ಲೊಂದು ಟಾಯ್ಲೆಟ್ ಇತ್ತು ಸರ್. ಇದು ಕಸ್ಟಮರ್ ಈ ರೂಮ್ಗೆ ನಮಗೆ ಟಾಯ್ಲೆಟ್ಸು ಹೇಗೆ ಹಿಡನ್ ಮಾಡೋದು ಹೇಗೆ ಅಂತ ಕೇಳಿದಾಗ ನಾವು ವಾರ್ಡ್ರೋಬ್ ವಿತ್ ಹಿಡನ್ ಟಾಯ್ಲೆಟ್ಸ್ಗೂ ಕೂಡ ನಾವು ಕಾನ್ಸೆಪ್ಟ್ ಯೂಸ್ ಮಾಡಿ ಅಲ್ಯೂಮಿನಿಯಮ್ಸಲ್ಲಿ ವಾರ್ಡ್ರೋಬು ಕ್ರಿಯೇಟ್ ಮಾಡಿದ್ದೀವಿ, ಟಾಯ್ಲೆಟ್ ಕೂಡ ಹಿಡನ್ ಡೋರ್ ಮಾಡಿದ್ದೀವಿ ಸರ್. ಸರ್, ಇನ್ನು ನೆಕ್ಸ್ಟ್ ಬಂದಾಗ ನೋಡಿ ಸರ್, ಇಲ್ಲೂ ಕೂಡ ನಾವು ಇದು ಕಿಡ್ಸ್ ಮಗ ಮಗನಿಗೆ ಅಂತ ಮಾಡಿರುವಂಥ ರೂಮ್ ಇದು. ಇಲ್ಲೂ ಕೂಡ ವಾಲ್ಗಳಿಗೆ ನಾವು ಎಲ್ಲೂ ಪೇಂಟ್ ಮಾಡಿಲ್ಲ, ಪಾಲಿಕಾರ್ಬನೇಟ್ ಶೀಟ್ ಯೂಸ್ ಮಾಡಿದ್ದೀವಿ. ಮತ್ತು ಇಲ್ಲಿ ಬಂದಾಗ ಇಲ್ಲಿ ಜಾಗ ಇತ್ತು ಸರ್, ಅವರಿಗೆ ಸ್ಟಡಿ ರೂಮು ವಿತ್ ಬುಕ್ಸ್ ಇಟ್ಕೊಳ್ಳೋಕೆ ಬೇಕು ಅಂತ ಹೇಳಿದ್ರು ಕಾನ್ಸೆಪ್ಟು. ಅದೇ ಕಾನ್ಸೆಪ್ಟಲ್ಲಿ ಸ್ಟಡಿ ಟೇಬಲ್ ಮಾಡಿದ್ದೀವಿ ಸರ್. ಇಲ್ಲೂ ಕೂಡ ಝೀರೋ ಪರ್ಸೆಂಟ್ ವುಡ್ಡು ಸರ್, ಇದು ಎಲ್ಲ ಪ್ಯೂರ್ ಅಲ್ಯೂಮಿನಿಯಮ್ಮು. ಇನ್ನು ಇಲ್ಲಿಗೆ ಬಂದರೆ ಬುಕ್ಸ್ ರ್ಯಾಕ್ಸು ಸರ್, ಬುಕ್ಸ್ ಇಟ್ಕೊಳ್ಳೋದಕ್ಕೆ ರ್ಯಾಕ್ಸ್ ಕೂಡ ನಾವು ಕ್ರಿಯೇಟ್ ಮಾಡಿದ್ದೀವಿ ಇಲ್ಲಿ ಸರ್. ಇಲ್ಲಿ ಮನೆ ಪೂರ್ತಿ ಏನು ನೋಡಿದ್ರು ಇಲ್ಲಿ ನಾವು ಝೀರೋ ಪರ್ಸೆಂಟ್ ವುಡ್ ಯೂಸ್ ಮಾಡಿದ್ದೀವಿ ಸರ್. ಎಲ್ಲಾನು ಕೂಡ ಅಲ್ಯೂಮಿನಿಯಂ ಇಂಟೀರಿಯರ್ಸಲ್ಲಿ ಮಾಡಿರುವಂಥದ್ದು. ಮತ್ತು ವಾಲ್ಸ್ಗಳಿಗೆ ಪಾಲಿಕಾರ್ಬನೇಟ್ ಶೀಟ್ ಯೂಸ್ ಮಾಡಿದ್ದೀವಿ ಸರ್. ಎಲ್ಲೂ ಕೂಡ ನಾವು ಪೇಂಟ್ ಯೂಸ್ ಮಾಡಿಲ್ಲ ಸರ್ ಇಲ್ಲಿ. ಸರ್, ಒಳ್ಳೆ ಪ್ರಶ್ನೆ ಕೇಳಿದ್ರ ನೀವು ಸರ್. ನಾವು ಹದಿನಾಲ್ಕು ವರ್ಷದಿಂದ ಈ ಫೀಲ್ಡಲ್ಲಿ ಇರುವಂಥದ್ದು ಮತ್ತು ಎಂಟೈರ್ ಕರ್ನಾಟಕ ಅಲ್ಯೂಮಿನಿಯಂ ಫ್ಯಾಕ್ಟ್ರಿ ಇರುವಂಥ ಏಕೈಕ ಕಂಪ್ನಿ ಅದು ಡಿ ಎಂ ಮಾಡ್ಯುಲರ್ ಸ್ಟುಡಿಯೋ. ಮತ್ತು ನಾವು ಯಾವುದೇ ಥರ ಪೌಡ್ರ್ ಕೋಟೆಡ್ ಮೆಟೀರಿಯಲ್ ಯೂಸ್ ಮಾಡಲ್ಲ ಸರ್. ಎಲ್ಲ ಕೂಡ ಪ್ಯೂರ್ ಅಲ್ಯೂಮಿನಿಯಮಲ್ಲೇ ನಾವು ಇಂಟೀರಿಯರ್ಸ್ ಮಾಡುವಂಥದ್ದು ಸರ್. ಸರ್, ನಾವು ಹಳೆ ಮನೆ ಹೊಸ ಮನೆ ಅಂತ ಏನು ಫಿಕ್ಸ್ ಇಲ್ಲ ಸರ್. ನಾವು ಯಾವುದೇ ಥರ ಕೆಲಸ ಬಂದರೂ ನಾವು ಖುಷಿಯಾಗಿ ಮಾಡ್ತೀವಿ ನಾವು ಸರ್. ನಮ್ಮನ್ನು ಕಾಂಟ್ಯಾಕ್ಟ್ ಮಾಡಬೇಕು ಅಂದರೆ ನಮ್ಮ ನಂಬರ್ ನಿಮ್ಮ ಡಿಸ್ಪ್ಲೇ ಮೇಲೆ ಕ್ರಿಯೇಟ್ ಬರ್ತಾ ಇರುತ್ತೆ. ಮತ್ತು ನಮ್ಮದು ಆಫೀಸ್ ಬಂದು ಬಸವೇಶ್ವರ ನಗರದಲ್ಲಿದೆ, ಫ್ಯಾಕ್ಟ್ರಿ ಬಂದು ಅಂಚೆಪಾಳ್ಯದಲ್ಲಿದೆ. ನಮ್ಮನ್ನು ನಾವು ಡೈರೆಕ್ಟಾಗಿ ನೀವು ಫೋನ್ ಮಾಡ್ಬೋದು ಸರ್. ಸರ್, ಬೆಲೆ ವಿಚಾರಕ್ಕೆ ಬಂದಾಗ ಎಂಟುನೂರ ಐವತ್ತರಿಂದ ಸಾವಿರದ ನಾನ್ನೂರು ತನಕ ಪರ್ ಸ್ಕ್ವೇರ್ ಫೀಟಲ್ಲಿ ನಮ್ಮದಿದೆ ಸರ್. ಸರ್, ನಮ್ಮದು ಎಂಟೈರ್ ಕರ್ನಾಟಕ ಹದಿನಾಲ್ಕು ವರ್ಷದಿಂದ ಸರ್ವಿಸ್ ಕೊಟ್ಕೊಂಡು ಬಂದಿದ್ದೀವಿ ಸರ್. ನಮ್ದು ಯಾವುದೇ ಥರ ಮೀಡಿಯೇಟರ್ ಆಗಲಿ ಅಥವಾ ಯಾರೇ ಬೇರೆಯವ್ರ ಡೀಲರ್ಸ್ ಎಲ್ಲ ಯಾವುದೂ ಇಲ್ಲ ಸರ್. ಕಂಪ್ನಿಯಿಂದ ಡೈರೆಕ್ಟಾಗಿ ನಾವು ವೆಂಡ ಇವರಿಗೆ ಕಸ್ಟಮರ್ಸ್ಗೆ ರೀಚ್ ಆಗ್ತೀವಿ ಸರ್. ಬರೀ ಟಿ ವಿ ಯೂನಿಟ್ ಮಾಡ್ಕೊಡಿ ಅಥವಾ ದೇವ್ರ ಮನೆ ಮಾಡ್ಕೊತ ಎಲ್ಲ ಮಾಡಲ್ಲ ಸರ್. ನಮ್ಮದು ಟೋಟಲ್ ಆಗಿ ಇಂಟೀರಿಯರ್ಸ್ ತೊಗೊಂಡು ಮಾಡುವಂಥ ಕಂಪ್ನಿ ಸರ್ ನಮ್ಮದು.
ನಾವು ಇಪ್ಪತ್ತೈದು ವರ್ಷದ ಮನೆ ಇದು. ಇಪ್ಪತ್ತೈದರಲ್ಲಿ ತೊಗೊಂಡ್ವಿ. ತಗೊಂಡಾಗ ಇದೇನು ಇಂಥ ಹಳೆ ಮನೆ ತೊಗೊಂಡ್ರಿ ಅಂತ ಎಲ್ಲರೂ ಹೇಳೋರು.
ಈಗೆಲ್ಲ ಇಂಟೀರಿಯಲ್ ಮಾಡಿಸಿದ್ಮೇಲೆ ಪೂಜೆಗೆ ಬಂದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಹಳೆ ಮನೆ ಅಂತಲೇ ಅನಿಸಲ್ಲ, ಹೊಸ ಬಿಲ್ಡಿಂಗು ಅನ್ನಂಗಾಗಿದೆ ಅಂತ ಎಲ್ಲ ಜನ ವೀಡಿಯೋ ಮಾಡ್ಕೊಂಡು ಹೋಗಿದ್ದಾರೆ ಬಂದವ್ರು ಪೂಜೆಗೆಲ್ಲ. ತಗೊಂಡಾಗ ಎಲ್ಲ ಹಳೆ ಮನೆ ಇದ್ದಂಗಿತ್ತು, ಏನಕ್ಕಪ್ಪ ಇಷ್ಟೊಂದು ಅಂತ ಅನ್ನಂಗಾಗಿತ್ತು. ಇವಾಗ ತುಂಬ ಚೆನ್ನಾಗಾಗಿದೆ. ಇವಾಗ ಬಂದವರೆಲ್ಲ ಅಡುಗೆ ಕಿಚನ್ನು, ದೇವ್ರ ಮನೆ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ. ಪೂಜೆಗೆ ಬಂದವರೆಲ್ಲ ತುಂಬ ಚೆನ್ನಾಗಿ ಬಂದಿದೆ, ಇದು ತಗೊಂಡಾಗ ಹಿಂಗಂದಿದ್ವಿ ಅಂತ ಅವರೇ ಅನ್ ಮಾತಾಡ್ಕೊಂಡು ಹೋಗಿದ್ದಾರೆ, ಎಲ್ಲ ವೀಡಿಯೋ ಮಾಡ್ಕೊಂಡು ಹೋಗಿದ್ದಾರೆ ಮೊಬೈಲಲ್ಲಿ.